ಹಾಯ್, ಹೆಲೋ, ಅಸ್ಸಲಾಂ ಅಲೈಕುಮ್. Welcome to our channel Shabana Misba. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶಬಾನಾ. ಸೊ I hope ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ಬಂದು ಎಲ್ಲರಿಗೂ ನಮಸ್ತೆ. ಸೊ ಇದನ್ನು ಹೇಳಲೇಬೇಕು ನಾನು. ಸೊ ನಾನು ಮತ್ತೆ ಮಾರ್ನಿಂಗ್ ವ್ಯೂನ ನೋಡಿದ್ರಲ್ಲ, 6 ಗಂಟೆಗೆ ಎಷ್ಟೊಂದು ಬೆಳಕಾಗ್ಬಿಟ್ಟಿದೆ ನೋಡಿ ಇವತ್ತು. ಸೊ 5 ಗಂಟೆಗೆ ಎದ್ದು ನಮಾಜೆಲ್ಲ ಮುಗಿಸಿ ನಾನು 6 ಗಂಟೆಗೆ ಒಂದು ರೌಂಡ್ ಹೋಗಿದ್ದೆ ಮೇಲ್ಗಡೆ. ಸೊ ಹೋಗ್ಬಿಟ್ಟು ನೋಡಿದ್ರೆ ತುಂಬಾ ಚೆನ್ನಾಗಿತ್ತು ವ್ಯೂ. ಸೊ ಅದನ್ನ ನಿನ್ನೆ ನೈಟಲ್ಲೇ ನಾನು ಇದನ್ನು ದೋಸೆ ಬ್ಯಾಟರನ್ನು ರೆಡಿ ಮಾಡಿದ್ದೆ. ನಿನ್ನೆ ವ್ಲಾಗಲ್ಲಿ ಹೇಳಿದ್ದೀನಿ ನಾನು. ಸೊ ಅದಕ್ಕೆ ನಾನು ವೆಜಿಟೇಬಲ್ ಸಾಗುನ ಮಾಡ್ತಾಯಿದ್ದೀನಿ, ಹೆಸರು ಕಾಳು ಹಾಕ್ಬಿಟ್ಟು. ಏನಕ್ಕಪ್ಪ ಅಂದರೆ ಒಂದು 3 ಡೇಸ್ ಬ್ಯಾಕ್ ನಾನು ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ಸೊ ಮತ್ತೆ ಅದನ್ನೇ ಮಾಡಿದ್ರೆ ಅಯ್ಯೋ ಅಮ್ಮ ಇದೇನಾ ಇವತ್ತು ಇದೇನಾ ಅಂತಾರೆ ನನ್ನ ಮಕ್ಕಳು. ಸೊ ಅದಕ್ಕೆ ನಾನು ಇವತ್ತು ಹೆಸರು ಕಾಳು ಮತ್ತು ತರಕಾರಿ ಹಾಕಿ ಸಾಗು ಮಾಡ್ತಾಯಿದ್ದೀನಿ. ದೋಸೆಗೆ ಒಳ್ಳೆ ಕಾಂಬಿನೇಷನ್ ಆಗು ಚೆನ್ನಾಗಿರುತ್ತೆ. ನನ್ನ ಮಕ್ಕಳು ಈ ಥರನೇ ಸ್ವಲ್ಪ ತರಕಾರಿ ಮತ್ತು ಕಾಳುಗಳನ್ನು ತಿನ್ನೋದು, ಸಾಂಬಾರಲ್ಲಿ ಹಾಕಿದ್ರೆ ತಿನ್ನಲ್ಲ. ಅದಕ್ಕೆ ನಾನು ಸ್ವಲ್ಪ ಬೇಸಿಕ್ ಮಸಾಲೆಗಳನ್ನು ಹಾಕ್ತೆ. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ಗಸಗಸೆ, ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿನ ಹಾಕಿ ಗ್ರೈಂಡ್ ಮಾಡಿಕೊಂಡೆ. ಸೊ ಇಲ್ಲಿ ವೆಜಿಟೇಬಲ್ಸ್ನ ನೀಟಾಗಿ ಕಟ್ ಮಾಡ್ಕೊಂಡು ಅದರಲ್ಲೇ ಹೆಸರು ಕಾಳು ಹಾಕಿ ಒಂದು 10 ನಿಮಿಷ ಬಿಟ್ಬಿಟ್ಟೆ. ಸೊ ನೀಟಾಗಿ ಇದು ನೆನೀತಾ ಇರಲಿ, ಅಷ್ಟರಲ್ಲಿ ನಾನು ಒಗ್ಗರಣೆ ಮಾಡ್ಕೊಳ್ಬೋದು ಅಂತ. ಸೊ ಒಗ್ಗರಣೆ ಮಾಡಿದೆ. ಒಗ್ಗರಣೆಗೆ ನಮ್ಮ ಕರ್ನಾಟಕದಲ್ಲಿ ಯೂಶ್ವಲ್ ಆಗಿ ಬಳಸೋದು ಈರುಳ್ಳಿ, ಬೆಳ್ಳುಳ್ಳಿ, ಸಾರಿ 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 ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆಯನ್ನು ಹಾಕಿ ನಾನು ಇದನ್ನು ಒಗ್ಗರಣೆ ಕೊಟ್ಟೆ. ಸೊ ನೀಟಾಗಿ ಇದನ್ನು ಒಂದು ವಿಷಲ್ಗೆ ಉಪ್ಪು ಹಾಕ್ಬಿಟ್ಟು ಬಿಟ್ಬಿಟ್ಟೆ. ಸೊ ನಾನು ಇಲ್ಲಿ ಖಾರದ ಪುಡಿ ಹಾಕಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನು ಗ್ರೈಂಡ್ ಮಾಡೋದಕ್ಕೆ. ಸೊ ಚೆನ್ನಾಗಿ ಬರುತ್ತೆ ಫ್ಲೇವರು ಅಂತ. ಸೊ ಇದಾಗೋಷ್ಟರಲ್ಲಿ ಸ್ವಲ್ಪ ನನ್ನ ಬಗ್ಗೆನೂ ನಾನು ಚಿಂತೆ ಮಾಡಬೇಕಲ್ಲ. ಸೊ ಅದಕ್ಕೆ ಕೂಲಾಗಿ ಕುತ್ಕೊಂಡು ಒಂದು ಲೋಟ ನೀರನ್ನು ಕುಡಿಯೋಣ, ಬಿಸಿ ನೀರು ಅಂತ ಒಂದು ಲೋಟ ನೀರು ಬಿಸಿನ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಸೊ ನಂದು ಚಿಂತೆನೇ ನಾನು ಮಾಡ್ತಾ ಇರಲಿಲ್ಲ. ಈ ನಡುವೆ ನಾನು ನನ್ನ ಬಗ್ಗೆ ನಾನು ಕೇರ್ ಮಾಡಬೇಕು, ನನ್ನ ಹೆಲ್ತ್ ಬಗ್ಗೆ ನಾನು ನೋಡ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ಎಲ್ಲ ಒಂದು ರುಟೀನನ್ನು ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ.
ಸೊ ನನ್ನ ಸಾಗು ಕೂಡ ರೆಡಿ ಆಗಿತ್ತು, ಚೆಕ್ ಮಾಡ್ತಾ ಇದ್ದೀನಿ. ಸೊ ಚೆಕ್ ಮಾಡಿದ್ರೆ ಸೂಪರಾಗಿ ಒಳ್ಳೆ ಘಮ ಘಮ ಅಂತ ಸ್ಟಾರ್ಟ್ ಆಗಿತ್ತು ಅದು ಓಪನ್ ಮಾಡಿದ ತಕ್ಷಣ ಲಿಡ್ ಅದರಿಂದ. ಸೊ ನನ್ನ ದೋಸೆ ಬ್ಯಾಟರು ಈಗ ಜಸ್ಟ್ ನಾನು ಹಾಫ್ ಆನ್ ಅವರ್ ಮುಂಚೆ ಮುಚ್ಚಿಟ್ಟಿದ್ದೆ, ಮುಕ್ಕಾಲಿತ್ತು, ಆಗಲೇ ಫುಲ್ ಆಗಿಬಿಟ್ಟಿದೆ ಅದು. ಸೊ ಇದು ಮಧ್ಯಾಹ್ನಕ್ಕೆ ಲಂಚ್ಗೆ ಮಕ್ಕಳಿಗೆ ದೋಸೆ ಕೊಡಲ್ಲ ನಾನು, ಮೊದಲು ಕೊಡ್ತಾಯಿದ್ದೆ, ಈಗ ಅವರು ಸ್ವಲ್ಪ ಬೆಳೀತಾ ಇದ್ದಾರಲ್ಲ, ಸೊ ಅವರು ಸ್ವಲ್ಪ ಅವಾಯ್ಡ್ ಮಾಡ್ತಾರೆ. ಸೊ ಅದಕ್ಕೆ ಟೊಮೆಟೊ ಚಟ್ನಿ ಮತ್ತು ರೈಸನ್ನು ಈ ಕಡೆ ಮಾಡಿಕೊಂಡೆ. ಜೊತೆಗೆ ನಮ್ಮ ಸ್ಯಾಮ್ ಕೂಡ ಪಾಪ ತುಂಬ
नहीं खाता दही खाना? हाँ, नको वो दही खाना नहीं खाता। चीला डालूं? चीला, चीला खा ले, फेवरेट ना तेरा, पकाऊं चीला?
ನಮ್ಮ ಸ್ಯಾಮ್ಗೆ ದೋಸೆ, ಚಪಾತಿ ಅದೆಲ್ಲ ತುಂಬ ಇಷ್ಟ. ಸೊ ಪುಟ್ಟ ಪುಟ್ಟದಾಗಿ ಚಿಕ್ಕ ಚಿಕ್ಕದಾಗಿ ಅವನಿಗೂ ಕೂಡ ಸೋನುಗೆ ಹೇಗೆ ಮಾಡ್ತೀನೋ ಇವನಿಗೂ ಹಾಗೆ ದೋಸೆಗಳು ಮಾಡಿ ಹಾಕಿದ್ರೆ, ತಿನ್ನಿಸಿದ್ರೆ ಚೆನ್ನಾಗಿ ತಿನ್ಕೊಂಡು ಬಿಡ್ತಾನೆ ಹೊಟ್ಟೆ ತುಂಬ. ಸೊ ಇವನಿಗೆ ಜಾಸ್ತಿ ಇಷ್ಟ ಅಂದರೆ ಚಾಕ್ಲೇಟ್ಸು, ಕೇಕ್ಸು. ಭಾರಿ ಇದ್ದಾನೆ ಇವನು, ಸುಮ್ಮನೆ ಅಲ್ಲ. ಸೊ ಮಕ್ಳಿಗೂ ಕೂಡ ಟೈಮ್ ಆಗ್ತಾಯಿದೆ ಸ್ಕೂಲಿಗೆ ಅಂತ ಅವ್ರಿಗೂ ಕೂಡ ದೋಸೆಗಳನ್ನು ಹಾಕ್ಕೊಂಡೆ. ಸೊ ದೋಸೆ ಜೊತೆ ಸಾಗುನ ತಿನ್ನೋದಕ್ಕೆ ಸ್ವಲ್ಪ ಹಾಗೆ ಹಿಂಗೆ ಅಂದರು. ಸೊ ಏನು ಮಾಡೋದು, ನಾನು ಬೇರೆದು ಮಾಡಿಕೊಡಲ್ಲ, ಇವಾಗ ಇದನ್ನೇ ತಿನ್ನಬೇಕು ಅಂತ ಅದನ್ನೇ ಕೊಟ್ಟೆ. ಸೊ ತಿಂದು ಹೋದರು.
फाड़ डाल रे, फाड़ डाल, रखना को छोड़ेंगा आज, छोड़ेंगा वो आज, कारपेट छोड़ेंगा तू। देख, जंगली जंगली बैल।
ಇವ್ರಿಗೆಲ್ಲ ಕಳಿಸ್ಬಿಟ್ಟು ನಾನು ಕೂಡ ಕುತ್ಕೊಂಡು ನಾಷ್ಟನ ಮಾಡ್ಕೊಂಡು, ನನ್ನ ಮೆಡಿಷನ್ ನಾಷ್ಟ ಆಗಿದ ತಕ್ಷಣ ತೊಗೊಳ್ಬೇಕು ನಾನು. ಸೊ ಒಂದೊಂದು ದಿನ ಮರ್ತೋಗ್ತೀನಿ ಅಂತ ಏನು ಮಾಡ್ತೀನಿ, ಸೊ ನಾಷ್ಟ ಮಾಡೋಕ್ಕೆ ಮುಂಚೆ ಪಕ್ಕದಲ್ಲೇ ಇಟ್ಕೊಂಡು ಕುತ್ಕೊಂಡ್ಬಿಡ್ತೀನಿ ಆ ಬಾಕ್ಸನ್ನು. ಸೊ ಎರಡು ಒಂದೇ ಸಲ ಟ್ಯಾಬ್ಲೆಟ್ ನಾನು ತೊಗೊಳ್ಬೇಕು, ಒಂದೇ ಒಂದೇ ಟ್ಯಾಬ್ಲೆಟ್ನ ನಾನು ಎರಡು ತೊಗೊಳ್ಬೇಕು. ಸೊ ಡೈಲಿ ಇದೇ ಇರುತ್ತೆ ನನಗೆ. ಸೊ ಇದು ಹಾರ್ಮೋನ್ ಟ್ಯಾಬ್ಲೆಟ್ ಆಗಿರೋದ್ರಿಂದ ಒಂದು ದಿವಸನೂ ನಾನು ಮಿಸ್ ಮಾಡೋ ಹಾಗೆ ಇಲ್ಲ. ಸೊ ಮೆಡಿಷನ್ ಎಲ್ಲ ತಿಂದಾದಮೇಲೆ ಕಿಚನ್ ಕೆಲಸ. ಸೊ ಮೆಡಿಷನ್ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಗೋಣ ಅಂತ ಯೋಚನೆ ಮಾಡ್ತೀನಿ ಯಾವತ್ತೂ. ಇದೆಲ್ಲ ನೋಡಿಬಿಟ್ಟು ಕೆಲಸ ಎಲ್ಲಿ ಮಲ್ಗೋಕ್ಕೆ ಪುರ್ಸತ್ತು ನಮಗೆ. ಸೊ ಇದನ್ನು ಫಸ್ಟ್ ಫಿನಿಶ್ ಮಾಡಬೇಕಲ್ಲ, ಕಿಚನ್ ಕೆಲಸ ಎಲ್ಲ ನಾನು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮತ್ತೆ ನಾನು ಲಂಚ್ ಪ್ರಿಪೇರ್ ಮಾಡಬೇಕು. ಸೊ ಲಂಚ್ ಪ್ರಿಪೇರ್ ಮಾಡೋಷ್ಟರಲ್ಲಿ ಇದೆಲ್ಲ ನೀಟಾಗಿಲ್ಲ ಅಂದರೆ ಮಾಡೋಕ್ಕಾಗಲ್ಲ ಬಿಡಿ. ಸೊ ಅದಕ್ಕೆ ಇದನ್ನೆಲ್ಲ ನೀಟಾಗಿ ಮಾಡ್ಕೊತೀನಿ. ಮಾಡ್ಕೊಂಡು ಆಮೇಲೆ ಲಂಚ್ ಬಗ್ಗೆ ಯೋಚನೆ ಮಾಡ್ತೀನಿ ನಾನು. ಇದು ಮುಗಿಸೋಣ ಫಸ್ಟು ಕೆಲಸ ಅಂತ ಬಂದಿದ್ದೀನಿ.
A few moments later.
ಅಮ್ಮ ಹೋಗ್ಬಿಟ್ಟು ಲಿವರ್ ತಂದು ಕೊಟ್ಟರು, ಮಧ್ಯಾಹ್ನಕ್ಕೆ ಲಂಚಿಗೆ ಮಾಡಿಬಿಡಮ್ಮ, ಸಂಜೆ ಡಿನ್ನರ್ಗೂ ಆಗುತ್ತೆ ಅಂತ.
ಹೀಗೆ ನಾನಿವಾಗ ಇಲ್ಲಿ ಲಿವರ್ ಅಂದರೆ ಲಿವರ್ ಗ್ರೀನ್ ಗ್ರೇವಿಯನ್ನು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾವು ಸ್ಪೈಸಸ್ಸಲ್ಲಿ ಗರಂ ಮಸಾಲ ಮತ್ತು ಇದ್ರ ಜೊತೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು. ಸೊ ಇಷ್ಟನ್ನೇ ನಾನು ಉಪಯೋಗಿಸಿ ಮಾಡ್ತೀನಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ ಲಿವರ್. ಅಮ್ಮ ತಂದುಕೊಟ್ಟಿದ್ದಾರೆ, ತುಂಬ ದಿನ ಆಯಿತು ಮಾಡು ಅಂತ. ಸೊ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಎಲ್ಲ ಊಟಕ್ಕೆ ಬರೋ ಟೈಮ್ ಆಗುತ್ತೆ. ಸೊ ಮಾಡೋಣ ಬನ್ನಿ ಫ್ರೆಂಡ್ಸ್. ಇದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಗ್ರೈಂಡ್ ಮಾಡ್ಕೊಂಡು, ಸೊ ಒಟ್ಟಿಗೆ ಒಂದೇ ಜಾರಲ್ಲಿ ನಾನು ಎಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಈಗ ನೀಟಾಗಿ ತೊಳೆದು ನಾನು ಇದಕ್ಕೆ ಅರಿಶಿನ ಮತ್ತು ಉಪ್ಪು, ಈರುಳ್ಳಿ ಇಷ್ಟನ್ನು ಹಾಕಿ ಒಂದು ವಿಷಲಿಗೆ ಮಾತ್ರ ಕೂಗಿಸ್ಕೊತೀನಿ. ಈಗ ನೀಟಾಗಿ ತೊಳೆದಿದ್ದೀನಿ. ನಾನು ಇದಕ್ಕೆ ಉಪ್ಪು, ಅರಿಶಿನ ಮತ್ತು ಈರುಳ್ಳಿಯನ್ನು ಹಾಕ್ತೀನಿ. ರೆಡಿ ಇದೆ ಇದು. ನೆಕ್ಸ್ಟ್ ನಾನು ಇದಕ್ಕೆ ಒಂದು ವಿಷಲ್ಗೆ ಕೂಗಿಸ್ಕೊತೀನಿ. ಒಂದು ವಿಷಲ್ ಆಯಿತು. ಸೊ ನೆಕ್ಸ್ಟ್ ಲಾಸ್ಟಲ್ಲಿ ನಾನು ಇದಕ್ಕೆ ಒಗ್ಗರಣೆ ಮಾಡ್ತೀನಿ. ಸೊ ಇದನ್ನು ನೀಟಾಗಿ ಮಸಾಲೆಗಳಲ್ಲಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡು ಕುದಿಯೋಕ್ಕೆ ಬಿಟ್ಟು ಒಂದು 2-3 ನಿಮಿಷ ಕುದಿಯೋಕ್ಕೆ ಬಿಟ್ಟಿದ ತಕ್ಷಣ ನಾನು ಲಿವರ್ ಬೇಯಿಸಿದ್ನಲ್ಲ ಒಂದು ವಿಷಲ್ಗೆ, ಅದನ್ನು ಹಾಕಿ ಸೇರಿಸ್ಕೊಂಡ್ರೆ ಸೊ ನಮ್ಮ ಲಿವರ್ ಗ್ರೇವಿ ರೆಡಿ ಆಯಿತು ಅಂತ ಇಲ್ಲಿಗೆ. ಸೊ ಮೇಲ್ಗಡೆ ಬಂದು ವಾಷಿಂಗ್ ಮಿಷಿನ್ ನೀಟಾಗಿ ಇದನ್ನು ಒರೆಸ್ಬಿಟ್ಟು ಪಕ್ಕದಲ್ಲಿ ಇಟ್ಟಿದ್ದೀನಿ. ಸೊ ಈ ಒಂದು ಕೆಲಸನೂ ಆಯಿತು. ಟೆಕ್ನಿಷಿಯನ್ಸ್ ಕೂಡ ಬಂದರು ಡೆಮೋ ತೋರಿಸೋದಕ್ಕೆ ಹೊಸ ಮಷಿನ್ದು.
ಹಾಂ
ಹಳೆ ಮಷೀನಲ್ಲೇ ನಿನ್ನೆ ಫುಲ್ ಬಟ್ಟೆ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಇವತ್ತು ಹೊಸ ಮಷೀನಲ್ಲಿ ಬ್ಲ್ಯಾಂಕೆಟ್ ಹಾಕಿ ಕ್ಲೀನ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಫಸ್ಟ್ ಡೆಮೋದಲ್ಲಿ ಹೇಗಿರುತ್ತೆ ಅಂತ. ನಾವು ದೊಡ್ಡದಾಗಿ ವಾಶ್ರೂಮ್ ಮಾಡಿದೆ ಅದೇ, ಅದಕ್ಕೋಸ್ಕರನೇ ಒಳಗಡೆ ಹೋಗಲಿ ಅಂತ.
ಹಾಂ, ಥರ್ಮೋಕೋಲ್ ತೆಗೀರಿ ಮೇಡಮ್.
ಇದು ಜಾಸ್ತಿ ಅಗ್ಲ ಬಂತಲ್ಲ.
ನೋಡಿ, ಬಟ್ಟೆ ಹಾಕೋದಕ್ಕಿಂತ ಮುಂಚೆ ಜೇಬೊಳಗೆ ಸೆಲ್ ಫೋನ್, ಗಾಡಿ ಕೀ, ಪಾಕೆಟ್ ಮನಿ ಎಲ್ಲ ಚೆಕ್ ಮಾಡಿ ಹಾಕ್ಬೇಕು.
ಹ್ಞೂ ಹ್ಞೂ
ಕೆಳಗಿಂದ ಈ ಬಾಟಮ್ ಇದೆ ನೋಡಿ ಮೇಡಮ್, ಈ ಬಾಟಮಿಂದ ಇರುವಂಥ ಬಟ್ಟೆ ಫಿಲ್ ಮಾಡಬೇಕು.
ಹ್ಞೂ
ಮೇಲ್ಗಡೆ ಅರ್ಧ ಅಡಿ ಗ್ಯಾಪ್ ಇರಬೇಕು.
ಕಮ್ಮಿ ಇದ್ದರೆ ಬಟ್ಟೆ ಆಗುತ್ತಾ?
ಆಗುತ್ತೆ, ಓವರ್ಲೋಡ್ ಮಾಡೋಂಗಿಲ್ಲ.
ಹಾಂ, ಓವರ್ ಬೇಡ.
ರಬ್ಬರ್ ಎವ್ರಿ ವಾಶ್ ಒರೆಸ್ಬೇಕು.
ಹಾಂ,
ಡೋರ್ ಕ್ಲೋಸ್, ಓಪನ್, ಇದೇ ಥರ ಮೇಡಮ್.
ಹ್ಞೂ
ಲಿಕ್ವಿಡ್ ಹಾಕಿದ್ರೆ ಇಲ್ಲಿಗೆ ಹಾಕ್ಬೇಕು,
ಹ್ಞೂ ಓಕೆ ಓಕೆ.
ಕಂಫರ್ಟ್ ಹಾಕಿದ್ರೆ ಇಲ್ಲಿಗೆ ಹಾಕ್ಬೇಕು. ಓಕೆನಾ?
ಹ್ಞೂ ಹ್ಞೂ
ಮೇನ್ ಪವರ್ ಬಟನ್ ಇಲ್ಲಿರುತ್ತೆ, machine on and off power button ಇಲ್ಲಿರುತ್ತೆ. ಆಫು ಇದೇನೆ, ಆನು ಇದೇನೆ, ಇಷ್ಟು ಪ್ರೋಗ್ರಾಮ್ಸ್ ಇರ್ತವೆ.
ಹ್ಞೂ ಹ್ಞೂ
ಜೀನ್ಸ್ ಪ್ಯಾಂಟ್ಗಳು, ಕಾಟನ್ ಬಟ್ಟೆಗಳು, ವೈಟ್ ಶರ್ಟ್ಗಳು ಸೆಕೆಂಡ್ ಒನ್ನು.
ಹ್ಞೂ ಹ್ಞೂ
ಆ್ಯಂಟಿ ಅಲರ್ಜಿನ್ ಮಲ್ಲಾರ ಪೇಷಂಟ್ ಬಟ್ಟೆಗಳಿತ್ತು ಅಂದರೆ, ಬೇಬಿ ವೇರು ಸಣ್ಣ ಮಕ್ಕಳು ಬಟ್ಟೆಗಳಿತ್ತು ಅಂದರೆ, ಕಾಟನ್ ಎಕೋ ಪ್ಲಸ್ಸು ಒಂದು ಸ್ವಲ್ಪ ಹೆವಿ ಗಲೀಜಿತ್ತು ಅಂದರೆ ಮೇಡಮ್, ಸಿಂಥೆಟಿಕ್ಕು ಸ್ಯಾರಿಗಳು, ಸ್ಮೂತ್ ಬಟ್ಟೆಗಳು.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಇದು ಲೈಟು ಹಿಂಗೆ ಕೈ ಇಕ್ಕಿರು ಮಾತ್ರ ಕಾಣುತ್ತೆ, ಇಲ್ಲಾಂದರೆ ಕಾಣಲ್ಲ ಮೇಡಮ್.
ಕಾಣ್ತಾ ಇದೆಯಾ ಇವಾಗ? ಕತ್ಲಲ್ಲಿ ಕಾಣಿಸ್ಬೋದಲ್ಲ?
ಸ್ವಲ್ಪ ಬ್ರೈಟ್ ಫುಲ್ ಕತ್ಲಾದ್ರೂ ಮಾತ್ರ ಕಾಣುತ್ತೆ, ಇಲ್ಲಾಂದ್ರೆ ಕಾಣಲ್ಲ. ಇದು ಅಡ್ಜಸ್ಟ್ ಮಾಡ್ಕೋಬೇಕು.
ಹಾಂ, ಅದು ಲೈಟ್ ನೋಡ್ಕೊಂಡು ಅಡ್ಜಸ್ಟ್ ಮಾಡಬೇಕಾ? ಆ ಲೈಟ್ ಯಾವ ಕಡೆ ಇರುತ್ತೆ ಆ ಕಡೆ ನಾವು.
ಇಲ್ಲಿದೆ ನೋಡಿ, ಈ ಪೊಸಿಷನಲ್ಲಿದೆ.
ಈ ಕಡೆ ಇದೆಯಾ?
ಹಾಂ, ಇಲ್ಲಿದೆ ನೋಡಿ.
ಅಲ್ಲಿದ್ದರೆ ನೀವು ಇವಾಗ ನಾವಿವಾಗ
ಇಲ್ಲಿಗೆ ತಿರ್ಸ್ಕೊತಾ ಇರ್ಬೇಕದು. ನಾನು ತಿರ್ಗಿಸ್ದಾಗ ಗೊತ್ತಾಗ್ತದೆ. ಕ್ರೆಡಲ್ ವಾಶ್ ಬೇಕು ಅಂದರೆ ಎಂಬ್ರಾಯ್ಡ್ರಿ ಬಟ್ಟೆಗಳು, ವರ್ಕಿಂಗ್ ಬಟ್ಟೆಗಳು, ಸ್ಪಿನ್ ಡ್ರೈ ರಿನ್ಸು ಕೈಲಿ ಒಗ್ದಿರ್ತೀರ, ಜಾಲಿಸ್ಬೇಕು, ಬರೀ ಡ್ರೈ ಮಾಡಬೇಕು ಅಂದರೆ ಇದು ಜಾಲಿಸಿ ಡ್ರೈ ಆಗುತ್ತೆ, ಇದು ಬರೀ ಡ್ರೈ ಆಗುತ್ತೆ. Uniform, school uniform, office uniform ಬಟ್ಟೆಗಳು ಇತ್ತು.
ಇದು ಆ್ಯಕ್ಚುಲಿ ನಾವು ಬಟನ್ ಆನ್ ಮಾಡಿದ್ರೆ, ಇದು ತಿರುಗಿಸಿದ್ರೆ ಮಾತ್ರ ಸ್ಪಿನ್ನು ಡ್ರೈ ಎರಡೂ ಆಗದಾ?
ಮೇಡಮ್, ಇದರಲ್ಲಿ ಯಾವ್ದು ಬೇಕು ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಕೊಟ್ಟರೆ ಮುಗೀತು ಮೇಡಮ್.
ಅಷ್ಟೇನಾ?
ಇಷ್ಟು ಪ್ರೋಗ್ರಾಮ್ಸಲ್ಲಿ ಯಾವ ಕಾರ್ ಬೇಕು, ಇವೆರಡು ಅಡಿಷನಲ್ಲು. ಇನ್ನು ಮಿಕ್ದವ್ ಯಾವ ಕಾರ್ ಇಟ್ಬಿಟ್ಟು ಸ್ಟಾರ್ಟ್ ಕೊಟ್ಟರೆ ವಾಶ್ ಆಗುತ್ತೆ, ಜಾಲ್ಸುತ್ತೆ, ಡ್ರೈ ಆಗಿ ಎಂಡ್.
ಎಲ್ಲದಕ್ಕೂ same option.
Same option madam. Wash ಆಗುತ್ತೆ, ಜಾಲ್ಸುತ್ತೆ, ಡ್ರೈ ಆಗಿ ಬರುತ್ತೆ. ಇದು ಬರೀ ತೊಟ್ಟು ಟೈಪ್ ಮಾತ್ರ ತಿರುಗುತ್ತೆ ಅಷ್ಟೇ. ಯೂನಿಫಾರ್ಮ್, ಆಫೀಸ್ ಯೂನಿಫಾರ್ಮ್ ಬಟ್ಟೆಗಳು ಇತ್ತು ಅಂದರೆ, curtains, screen curtains, sports wear rain ಕೋಟ್ಗಳಿತ್ತು ಅಂದರೆ, ಸ್ಪೋರ್ಟ್ಸ್ ವೇರ್ ಬೇಕು, ಉಲ್ಲನ್ ರಗ್ಗಳು ಇತ್ತು ಅಂದರೆ ಉಲ್ಲನ್ ರಗ್ಗಳು, ಸ್ವೆಟರ್ಸ್ಗಳಿದ್ದರೆ, ಎಕ್ಸ್ಪ್ರೆಸ್ ವಾಶ್ ಏನು ಗಲೀಜಾಗಿರಲ್ಲ ಅಂಥ ಬಟ್ಟೆಗಳು, ಆಫೀಸ್ ಬಟ್ಟೆಗಳು, ಫಂಕ್ಷನ್ ಬಟ್ಟೆಗಳು ಇತ್ತು ಅಂದರೆ ಇದು ಅರ್ಧ ನಿಮಿಷ, ಅರ್ಧ ಗಂಟೆ, ಹಾಫ್ ಆನ್ ಅವರ್ ಆಗುತ್ತೆ ಮೇಡಮ್. ಇದೇ ಸ್ಟಾರ್ಟ್ ಬಟನ್ನು, ಇದು ಆನ್ ಅಂಡ್ ಆಫ್.
ಪ್ರತಿಯೊಂದು ವಾಶ್ಗೂ 30 ಮಿನಿಟ್ ಬೇಕಾ?
ಮೇಡಮ್, ಇಲ್ಲ ಮೇಡಮ್, ಇದು ಹಾಫ್ ಆನ್ ಅವರ್ ಇರುತ್ತೆ, ಇದು 1 ಅವರು, 2 ಅವರು, 1.75 ಅವರು, ಆ ಥರ ಟೈಮಿಂಗ್ಸ್ ಇರುತ್ತೆ ಮೇಡಮ್. ಇಲ್ಲಿ ಡಿಸ್ಪ್ಲೇಲಿ ಹೋಗ್ತಾ ಇರುತ್ತೆ ಟೈಮಿಂಗ್ಸ್, ಅದು ನೋಡ್ಕೊಂಡು.
ಬಟ್ ಟೈಮಿಂಗ್ಸ್ ನಾವು ಸೆಟ್ ಮಾಡೋ ಹಾಗಿಲ್ವಾ?
ಆಟೋ ಮೇಡಮ್, ಆಟೋ ಬೋರ್ಡಲ್ಲೇ ಫಿಕ್ಸ್ ಆಗಿರುತ್ತೆ ಮೇಡಮ್. ಯಾರು ಚೇಂಜಸ್ ಮಾಡೋಕ್ಕಾಗಲ್ಲ. ಸ್ಪಿನ್ ಸ್ಪೀಡ್ RPM ಕಮ್ಮಿ ಜಾಸ್ತಿ ಮಾಡ್ಕೋಬೋದು, ಟೆಂಪ್ರೇಚರು ಕಮ್ಮಿ ಜಾಸ್ತಿ ಮಾಡ್ಕೋಬೋದು. ಆಪ್ಷನಲ್ಲಿ ಪ್ರೀ ವಾಶ್ ಬೇಕಾ, ಸೋಪ್ ಬೇಕಾ, ಎಕ್ಸ್ಟ್ರಾ ರಿನ್ಸ್ ಬೇಕಾ, ಟೈಮ್ ಸೇವರ್ ಬೇಕಾ, ಡಿಲೇ ಸ್ಟಾರ್ಟ್ ಬೇಕು ಅಂದರೆ ಸೆಲೆಕ್ಟ್ ಮಾಡಿ. ಈ ಅಡಿಷನಲ್ ಆಪ್ಷನ್ ಏನು ಯೂಸ್ ಮಾಡೋಕ್ಕೇನು ಹೋಗಬೇಡಿ. ಓಕೆನಾ? ಫಸ್ಟ್ ಬಟ್ಟೆ ತುಂಬಿ ಕ್ಲೋಸ್ ಮಾಡಿ, ಲಿಕ್ವಿಡ್ ಹಾಕಿ, ಕಂಫರ್ಟ್ ಹಾಕೋ ಥರ ಹಾಕಿ, ಕ್ಲೋಸ್ ಮಾಡಿ, ಪವರ್ ಆನ್ ಮಾಡ್ಕೊಳ್ಳಿ. ಇಲ್ಲಿ ಪವರ್ ಟ್ಯಾಪ್ ಆನ್ ಮಾಡಿ, ಇಲ್ಲಿ ಆನ್ ಮಾಡಿ, ಜಸ್ಟ್ ಯಾವ್ದು ಬೇಕು ಸೆಲೆಕ್ಟ್, ಸ್ಟಾರ್ಟ್ ಅಷ್ಟೇ.
ಟ್ಯಾಪು ಆಟೋ ಆಫ್ ಆಗುತ್ತಾ?
ಮೇಡಮ್, ಅದಕ್ಕೆ ಫಿಲ್ಟರ್ ಇರುತ್ತೆ, ಅದೆಲ್ಲ ತೋರಿಸ್ತೀನಿ ಮೇಡಮ್. ಟಾಯ್ಸ್ಗಳು ಏನಿರುತ್ತೆ ಇಲ್ಲಿ ಬಸ್ ಸ್ಟೋರ್ ಇರುತ್ತೆ. ಪಾಕೆಟ್ ಮನಿ, ಸೆಲ್ ಫೋನ್, ಗಾಡಿ ಕೀಗಳಿತ್ತು ಅಂದರೆ ಲೆಫ್ಟಿಗೆ ಓಪನ್ನು, ರೈಟಿಗೆ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇರ್ಬೇಕು.
ಏನಾದರೂ ನಮಗೆ ಇದು
ಗಲೀಜ್ ಏನಾದ್ರು ಸೇಫ್ಟಿ ಪಿನ್ನು ಏನಾಯ್ತು ಇಲ್ಲಿ ಬಂದು ಸ್ಟೋರ್ ಆಗುತ್ತೆ ಮೇಡಮ್. ಯಾವ ಶೋರೂಮ್ ಮೇಡಮ್ ಇದು?
ಆದೀಶ್ವರ್.